ನೋಡಿ, ಬಿಜೆಪಿಯ ಪಾಲಿಗೆ ಬಹಳ ದೊಡ್ಡ ತಲೆನೋವಾಗಿದ್ದಂತಹ, ತಲೆಬೇನೆ ಆಗಿದ್ದಂತಹ ವಿಚಾರಕ್ಕೆ ಒಂದು ತಾತ್ಕಾಲಿಕ ಪರಿಹಾರ ಸಿಕ್ಕಿದೆ. ನಾನು ತಾತ್ಕಾಲಿಕ ಅಂತ ಒತ್ತಿ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಇದು ಸಾಮಾನ್ಯ ಬಗೆಹರಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಇದ್ದಂಥ ವಿಷಯ ಇದು. ಅದು ರಾಜ್ಯ ಬಿಜೆಪಿ ಮಟ್ಟಿಗೆ ದೊಡ್ಡ ತಲೆನೋವಾಗಿತ್ತು. ಇದನ್ನು ಯಾರು ಬಂದರೂ ಬಗೆಹರಿಸಕ್ಕೆ ಸಾಧ್ಯ ಇಲ್ಲ ಅಂತ ಮಾತಾಡ್ತಾ ಇದ್ರು. ಅಂತಹ ವಿಚಾರಕ್ಕೆ ಕಡೆಗೂ ಒಂದು ಪರಿಹಾರ ಕಂಡುಕೊಂಡ್ರಲ್ಲ. ಸಿ, ಅದು ಟೆಂಪ್ರವರಿನೇ ಇರ್ಬೋದು, ಅದನ್ನ ಕಂಡುಕೊಂಡ್ರಲ್ಲ. ಇಲ್ಲಿ ಸಿ ಯಾವ ಲೆವೆಲಿಗಿತ್ತು ಅಂದ್ರೆ, ಇದು ಒಂದು ನಾನಿರ್ಬೇಕು ಇಲ್ಲ ಅವನಿರ್ಬೇಕು ಅನ್ನೋ ಲೆವೆಲಿಗೆ ಹೋಗಿತ್ತು. ಮತ್ತಿದೇನು ತೆರೆ ಹಿಂದೆ ಎಲ್ಲ ಓಪನ್ ಆಗಿ ಸಿ ಇಷ್ಟು ಹೇಳಿದ್ಮೇಲೆ ನಿಮಗೆ ಗೊತ್ತಾಗ್ಬಿಟ್ಟಿರುತ್ತೆ. ಈಗ ನೀವು ಇಷ್ಟೊಳಗೆ ಆಗ್ಲೇ ಗೆಸ್ ಮಾಡಿರ್ತೀರಿ, yes you are right, Basanagouda Patil Yatnal versus Vijayendra. ಆ ಇಶ್ಯೂಗೆ ಈಗ ಒಂದು ತಾತ್ಕಾಲಿಕವಾದಂತಹ ಪರಿಹಾರ ಸಿಕ್ಕಿದೆ. ಏನದು ಪರಿಹಾರ? ಯಾವ ರೀತಿ ರಾಜಿಯನ್ನ ಮಾಡಿದ್ದಾರೆ? ಈ ಪರಿಹಾರ ಎಲ್ಲಿಯವರೆಗೆ? ಈ ಪರಿಹಾರ ವರ್ಕ್ ಆಗುತ್ತಾ? ಎಸ್, ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ ರಾಜ್ಯ ಬಿಜೆಪಿಯಲ್ಲಿ ಗೊಂದಲ, ಸಂಘರ್ಷ ಅಂದ್ರೆ ಅಲ್ಲಿ ಮುನ್ನೆಲೆಗೆ ಬರ್ತಾ ಇದ್ದದ್ದೇ ಒಂದ್ ಕಡೆ ಬಸನಗೌಡ ಪಾಟೀಲ್ ಯತ್ನಾಳ್, ಮತ್ತೊಂದ್ ಕಡೆ ವಿಜಯೇಂದ್ರ. ಸಿ, ಬಸನಗೌಡ ಪಾಟೀಲ್ ಯತ್ನಾಳ್ ಅವರಂತೂ ಯಾರಿಗೂ ಮುಲಾಜೆ ನೋಡಲ್ಲ. ಓಪನ್ ಓತ ಪ್ರೋತ ಬಾಯಿಗೆ ಬಂದಿದ್ದೆಲ್ಲ ಅವ್ರಿಗೆ ಬೈದು ಅವ್ರ ಮೇಲೆ ಒಂದಿಷ್ಟು ಆಪಾದನೆ ಮಾಡಿ ಹೇಳಬಾರ್ದಿದ್ದೆಲ್ಲ ಹೇಳಿ ಹೋಗ್ಬಿಡ್ತಾರೆ ಅವ್ರು. ಮುಲಾಜೆ ನೋಡಲ್ಲ, ನೇರ ನೇರ. ಸಿ, ವಿಜೇಂದ್ರ ಅವರು ಕೂಡ ಎಷ್ಟು ಸತಿ ಕೊಡ್ತಾರೆ ಹೋಗೋಗಿ ಕಂಪ್ಲೇಂಟು. ಡೆಲ್ಲಿಗೆ ಹೋಗೋದು ಕಂಪ್ಲೇಂಟ್ ಕೊಡೋದು, ಡೆಲ್ಲಿಗೆ ಹೋಗೋದು ಕಂಪ್ಲೇಂಟ್ ಕೊಡೋದು, ಹೋಗಿ ಜೆ ಪಿ ನಡ್ಡಾ ಅವರಿಗೆ ಅವ್ರನ್ನ ಫಸ್ಟ್ ಯತ್ನಾಳ್ನ ಉಚ್ಚಾಟನೆ ಮಾಡಿ ಅಂತ ಹೇಳೋದು, ಅಮಿತ್ ಶಾ ಅವ್ರ ಹತ್ರ ಹೋದಾಗ್ಲೂ ಅದನ್ನೇ ಹೇಳೋದು. ಏನ್ ಹೇಳಿದ್ರು ಏನೂ ಆಗ್ತಿರಲಿಲ್ಲ, ಒಂದು ನೋಟಿಸು ಇಶ್ಯೂ ಆಗ್ಲಿಲ್ಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಹಂಗಾದ್ರೆ ಇದು ಪರಿಹಾರ ಹೆಂಗೆ ಅನ್ನೋ ಪ್ರಶ್ನೆ ಇತ್ತು. ಇದ್ರ ಮಧ್ಯೆ ಏನ್ ಮಾಡಿದ್ರು ಯತ್ನಾಳು, ರಮೇಶ್ ಜಾರಕಿಹೊಳಿ, ಅರವಿಂದ ಲಿಂಬಾವಳಿ, ಇನ್ನೊಂದಿಷ್ಟು ಜನ ನಿಮಗೆ ಗೊತ್ತು, ಪ್ರತಾಪ್ ಸಿಂಹ, ಕುಮಾರ್ ಬಂಗಾರಪ್ಪ, ಇಂಥವ್ರೆಲ್ಲ, ಬಿ ಪಿ ಹರೀಶ್ ಅವರು ಎಲ್ಲ ಸೇರ್ಕೊಂಡು ಮೀಟಿಂಗ್ ಮಾಡಿದ್ರು. ಮೀಟಿಂಗ್ ಮಾಡಿ ಇನ್ನೊಂದು ಪಾದಯಾತ್ರೆ ಆಗಬೇಕು, ಬಳ್ಳಾರಿ ಪಾದಯಾತ್ರೆ ಆಗಬೇಕು ಅಂತಲಿ ಒಂದು ಧ್ವನಿ ಎತ್ತಿದ್ರು. ಅದು ಯಾವಾಗ ಆ ಮೀಟಿಂಗ್ ನಡೀತು ಕೂಡಲೇ ರಿಪೋರ್ಟ್ ಕಳಿಸಿದ್ರು ವಿಜೇಂದ್ರ ಡೆಲ್ಲಿಗೆ. ಸ್ವತಃ ಅವರು ಹೋದ್ರು, ಹೋಗಿ ಜೆ ಪಿ ನಡ್ಡಾ ಅವ್ರನ್ನ ಭೇಟಿ ಆದರು. ಆಗ ಜೆ ಪಿ ನಡ್ಡಾ ಅವ್ರು ಏನು ಹೇಳಿದ್ರು ಗೊತ್ತಾ? ಜೆ ಪಿ ನಡ್ಡಾ ಅವ್ರು ಹೇಳಿದ್ರು, ನೋಡಿ, you are the captain of the ship, ನೀವು ಈಗ ತಂಡದ ನಾಯಕ ನೀವು. ಸಿ, ಯಾರು ಏನೋ ಹೇಳ್ತಾರೆ ಅವ್ರನ್ನೆಲ್ಲ ಒಗ್ಗೂಡಿಸ್ಕೊಂಡು ಹೋಗ್ಬೇಕಾದಂಥ ಜವಾಬ್ದಾರಿ ನಿಮ್ದು, ನೀವು ನಾಯಕ. ಸೊ ಅಲ್ಲೇನೋ ಒಂದು ಗೊಂದಲ ಮೂಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂದ್ರೆ ಅದನ್ನ ಹೆಂಗೋ ಸಮಾಧಾನ ಮಾಡ್ಕೊಂಡು ಹೋದ್ರೆ ಅದು ನಿಮ್ಮ ಸಕ್ಸಸ್ಸು, ನಿಮ್ಮ ಯಶಸ್ಸದು. ಗೊಂದಲ ಆಗ್ತಾ ಇದೆ ಅಂದ್ರೆ ವಿಜಯೇಂದ್ರ ನಾಯಕತ್ವದ ಬಿಜೆಪಿಯಲ್ಲಿ ಗೊಂದಲ ಅಂತ ಆಗ್ಬಿಡುತ್ತೆ. ಹಂಗಾಗಿ ಹೆಂಗೋ ಎಲ್ಲ ಸಮಾಧಾನ ಮಾಡ್ಕೊಂಡು ಹೋಗಿ ಅಂದ್ರು. ಏ ಅದ್ ಹೆಂಗ್ ಸಾಧ್ಯ, ಅವ್ರು ನಮ್ಮೆಲ್ಲ ಆಪಾದನೆ ಮಾಡಿದ್ದಾರೆ, ಯಡಿಯೂರಪ್ಪನವ್ರ ಮೇಲೆ ಆಪಾದನೆ ಮಾಡಿದ್ದಾರೆ, ಅದನ್ನ ಹೆಂಗ್ ಸಹಿಸ್ಕೊಳಕ್ ಸಾಧ್ಯ ಅಂತೆಲ್ಲ ಹೇಳಿದ್ರು. ಇಲ್ಲಿ ಏನೋ ಒಂದು ನಾವೇ ರಾಜಿ ಮಾಡಿಸ್ತೀವಪ್ಪ, ಯತ್ನಾಳ್ ಹಾಗೂ ನಿಮ್ಮ ನಡುವೆ ನಾವೇ ಒಂದು ರಾಜಿ ಮಾಡಿಸ್ತೀವಿ, ಒಪ್ಕೊಳ್ಳಿ ಅಂದರು. ಆದರೆ ವಿಜಯೇಂದ್ರ ಅವರು ಒಪ್ಪಕ್ಕೆ ರೆಡಿ ಇರಲಿಲ್ಲ. ಆದರೆ ಮೊನ್ನೆ ಡಿಲ್ಲಿಗೆ ಹೋದ್ರಲ್ಲ, ಆಗ ಒಂದು ಮಾತು ಹೇಳಿದ್ರು, ನೋಡಿ ಈಗ ರಾಜಿ ಮಾಡ್ಕೊಳ್ಳದೆ ಹೋದ್ರೆ ಅವರೆಲ್ಲ ನಿಮ್ಮ ವಿರುದ್ಧ ತಿರುಗಿ ಬೀಳ್ಬೇಕು ಅನ್ನೋ ಲೆವೆಲ್ಗೆ ಇದ್ದಾರೆ, ನಿಮ್ಮ ಮೇಲೆ ಅವ್ರು ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ, ಅವ್ರ ಮೇಲೆ ನೀವು ಕಂಪ್ಲೇಂಟ್ ಕೊಡ್ತಾ ಇದ್ದೀರಿ, ಇದು ಹಿಂಗೆ ಆಗೋದು ಬೇಡ, ಸಿ ಹೇಗೋ ಸ್ಮೂತಾಗಿ ಹೋಗಲಿ. ಈಗ ವಿರೋಧ ಪಕ್ಷವಾಗಿ ನೀವು ಆಡಳಿತ ಪಕ್ಷವನ್ನ ಅವ್ರನ್ನ ಅಧಿಕಾರದಿಂದ ಕೆಳಗಿಳಿಸೋದು ಹೇಗೆ ಅನ್ನೋದು ಯೋಚನೆ ಮಾಡಬೇಕು. ನೀವು ನೀವು ಕಿತ್ತಾಡೋ ಟೈಮ್ ಅಲ್ಲ. ಒಳ್ಳೆ ಅಸ್ತ್ರ ಸಿಕ್ಕಿದೆ ನಿಮ್ಮ ಕೈಗೀಗ, ಹಲವಾರು ಅಸ್ತ್ರಗಳಿದೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ. ಸೊ ಒಟ್ಟಾಗಿ ಹೋರಾಟ ಮಾಡಿ, ನಾವು ಕೂರಿಸಿ ನಿಮ್ಮ ನಡುವೆ ರಾಜಿ ಮಾಡಿಸ್ತೀವಿ ಅಂದಾಗ ಆಗಲೂ ವಿಜೇಂದ್ರ ಅವ್ರು ಒಪ್ಪಲಿಲ್ಲ. ಆಗ ಒಂದು ಮಾತು ಹೇಳಿದ್ರು ಅವ್ರು, ನೋಡಿ ಯತ್ನಾಳ್ ನಿಮ್ಮ ವಿರುದ್ಧ ಹೇಳಿಕೆ ಕೊಡದೇ ಇರೋ ಹಾಗೆ ನಾವು ನೋಡ್ಕೋತೀವಿ, ನೀವು ಅವ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗ್ಬೇಡಿ ಅನ್ನೋ ಮಾತನ್ನ ಹೇಳಿ ಯತ್ನಾಳ್ ಅವ್ರ ಹತ್ರ ಮಾತಾಡಿ ನಾವು ನಿಮ್ಗೆ ಹೇಳ್ತೀವಿ, ನೀವು ಸ್ವಲ್ಪ ಮೌನವಾಗಿರಿ ಅನ್ನೋ ಮಾತನ್ನ ಹೇಳ್ಕಳಿಸಿ. ಆದರೆ ಅದಾದ ನಂತರ ಏನೋ ಒಂದು ರೀತಿ ವಿರೋಧ ಅಥವಾ ಏನೋ ಅವ್ರ ಬಗ್ಗೆ ಅಸಮಾಧಾನ ಇರುವ ಹಾಗೆ, ಅಥವಾ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ರೀತಿಯಲ್ಲೋ, ಅಥವಾ ಇಲ್ಲಿವರೆಗೂ ನಾ ಎಲ್ಲ ಸಹಿಸ್ಕೊಂಡಿದ್ದೀನಿ ಅಂತ ಹೇಳ್ತಿದ್ರಲ್ಲ, ಆ ರೀತಿಯ ಸ್ಟೇಟ್ಮೆಂಟ್ ಏನು ಕೊಡಲಿಲ್ಲ ಅವರು. ಈ ಕಡೆ ಯತ್ನಾಳ್ ಅವರು ನೋಡಿ ವಿಜೇಂದ್ರ ಅವ್ರ ಬಗ್ಗೆ ಆಗಲಿ ಯಡಿಯೂರಪ್ಪನವ್ರ ಬಗ್ಗೆ ಆಗಲಿ ಒಂದು ಚಕಾರ ಎತ್ತಾ ಇಲ್ಲ. ಸೊ ಇವೆಲ್ಲ ನೋಡಿದ್ರೆ ಈಗ ಹೈಕಮಾಂಡ್ ಇಷ್ಟರ ಮಟ್ಟಿಗೆ ರೆಡಿ ಮಾಡಿದ್ದಾರೆ, ನಿಮ್ಮ ಬಗ್ಗೆ ಅವ್ರು ಮಾತಾಡಲ್ಲ, ಅವ್ರ ಬಗ್ಗೆ ನೀವು ಮಾತಾಡಬೇಡಿ, ಪರಸ್ಪರ ಆರೋಪ ಪ್ರತ್ಯಾರೋಪ ನಿಮ್ಮ ನಡುವೆ ಬೇಡ ಅನ್ನೋ ಮಟ್ಟಿಗೆ ತಂದು ನಿಲ್ಲಿಸಿದ್ದಾರೆ. ಅದೇ ಬೇಕಾಗಿತ್ತೀಗ ಇವರಿಗೆ ಬೇಕಾಗಿದ್ದು, ಅದೇ ಹೈಕಮಾಂಡ್ಗೆ. ಸಿ ಮತ್ತೆ ನೋಡಿ ಏನಾಗ್ತಾ ಇದೆ, ಸಿ ವಿಜಯೇಂದ್ರ ಯಡಿಯೂರಪ್ಪ ಅವ್ರಿಗೆ ಅವ್ರದ್ದೇ ಆದ ಒಂದು ಮಾಸ್ ಅಪೀಲ್ ಇದೆ. ಈ ಕಡೆ ಯತ್ನಾಳ್ ನೋಡಿದ್ರೆ ಪಂಚಮಸಾಲಿ, ಸೊ ಇಬ್ರು ಕೂಡ ಬಿಟ್ಕೊಡಕ್ಕೆ ಅವ್ರು ರೆಡಿ ಇಲ್ಲ. ಸೊ ಒಂದ್ ಕಡೆ ಹೈಕಮಾಂಡ್ನ ಕೆಲವು ನಾಯಕರೇ ಈ ಕಡೆ ಈಗ ಮಗುನ ಜೀವಟದು ಅವರೇ, ತೊಟ್ಲು ತೂಗೋದು ಅವರೇ ಅಂತಾರಲ್ಲ, ಆ ರೀತಿನೂ ಮಾಡ್ತಾ ಇದ್ದಾರೆ. ಹೀಗಾಗಿ ವಿಜಯೇಂದ್ರ ಕೂಡ ಈಗ ಆಗ್ಲಿ ನೋಡೋಣ ಅನ್ಕೊಂಡು ಸುಮ್ಮನೆ ಇದ್ದಾರೆ. ಈ ಕಡೆ ಇನ್ನೊಂದ್ ಕಡೆ ಯತ್ನಾಳ್ ಸುಮ್ಮನೆ ಇದ್ದಾರೆ, ಬಟ್ ಸದ್ಯಕ್ಕಷ್ಟೇ ಈ ಮೌನ. ಕಾಂಗ್ರೆಸ್ ಏನ್ ನಡೀತೆ ನೋಡ್ಕೊಳ್ಳೋಣ, ಏನೋ ಅಲ್ಲಿ ಸಿ ಎಂ ಬದಲಾವಣೆ ಆಗುತ್ತೆ ಅನ್ನೋ ಮಾತೆಲ್ಲ ಇದೆ, ಅದಾದ್ಮೇಲೆ ಶುರು ಮಾಡ್ಕೊಳ್ಳೋಣ ಅಂತಲೇ ಅವರು ಕೂಡ ಕಾಯ್ತಾ ಇದ್ದಾರೆ. ಒಟ್ನಲ್ಲಿ ನಾ ಹೇಳಿದ್ನಲ್ಲ, ಇದು ತಾತ್ಕಾಲಿಕವಾದ ಪರಿಹಾರ, ಆದರೆ ಇನ್ನೂ ಕೂಡ ಬೂದಿ ಮುಚ್ಚಿದ ಕೆಂಡ. ಮೇಲ್ಗಡೆ ಬೂದಿ ಹಾಕಿದ್ದಾರೆ, ಕೆಳಗಡೆ ಕೆಂಡ ಹಾಗೇ ಇದೆ. ಯಾವಾಗ ಸ್ಫೋಟ ಆಗುತ್ತೋ ಯಾರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಪ್ರಕಾರ ವಿಜಯೇಂದ್ರ ಹಾಗೂ ಯತ್ನಾಳ್ ನಡುವೆ ಆಗಿರುವಂತಹ ಈ ತಾತ್ಕಾಲಿಕವಾದ ತೇಪೆ ಎಲ್ಲಿಯವರೆಗೆ ಇದು ಶಾಶ್ವತವಾಗಿ ಮುಂದುವರಿಯುತ್ತಾ, ಅಥವಾ ನಾಳೆ ಬೆಳಗ್ಗೆ ಎದ್ದು ಯತ್ನಾಳ್ ಮತ್ತೆ ಅವ್ರ ವಿರುದ್ಧ ಸ್ಟೇಟ್ಮೆಂಟ್ ಕೊಟ್ಟರು ಆಶ್ಚರ್ಯ ಇಲ್ಲ ಅಂತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.